ಅಂದಿದ್ನ ಏನ್ ಹತ್ಯಾಗ ತೆಗಿಲೋ ಏನ್ ಜ್ವಾಳದಾಗ ತೆಗಿಲೋ ಕಳೆ. ಬಡಾ ಬಡ ನೀರಿನ ಬಾಟ್ಲಿ ಒಂದ್ ಇಲ್ಲೇ ಇಟ್ಟು ಚಪ್ಪಲ್ ಬಿಟ್ಟು ಕ್ಯಾಸ ಕಳೆನ ತೆಗಿತೇನ್ ತಡಿವ. ಈ ನಮನಿ ಕಳೆ ಆಗೇತಿ ಹೊಲ್ದಾಗ, ಬಿಸಿಲರ ಸೂರ್ಯ ನೆತ್ತಿ ಮ್ಯಾಲ ಬಂದಾನ. ಬಂದ್ ಬೈಬಾರ್ದ ಯಾಕ ಮತ್ತ ಅವನು. ಕುರ್ಪಿನೂ ಮನ್ಯಾಗ ಬಿಟ್ಟು ಬಂದ್ ನೋಡ್, ಹಂಗ ನೆನಪ್ ಹಾರಿ ಕುರ್ಪಿನೂ ಇಲ್ಲ ಒಂದ್. ತಲಿಗ್ ಅದು ರಿಕ್ ಕುಂದ್ರವಲ್ತು ಸಾಕಟ್ ತುಟ್ಟಿ. ಹೂ ಹೂ ಅಂದ್ರ ನನಗ್ ಬಾಳ ಇಷ್ಟ. ಕೈಯಾಗ ಕುರ್ಪಿನೂ ತಗೊಂಬರ್ಲಿಲ್ಲ ನೋಡ್ ನಾನು ಒಂದ್. ಹಂಗ ಅಡ್ಡ ಬಿದ್ದು ತೆಗಿತೇನ್. ಒಂದ್ ಇಷ್ಟರ ತೆಗದ್ರ ಬಂದ್ ವಾರ್ಯಾರ ಮಾಡ್ಯಾಳ ಅಂತ ನಮ್ ಸೌಕಾರ ಬಂದು. ಆದ್ರ ಹೇದ್ ಸತ್ತಿದ್ದೈತಿ, ಬರೇ ಏನಿಲ್ಲ ಒಡ್ಡ ಮ್ಯಾಲ್ ಕುಂತ್ಕೊಂಡ್ ನೋಡ್ಕೊಂತ ಕುಂತ್ ಬಿಡ್ತತಿ. ಮಂದಿ ಯಾರು ಬೇಡ, ನೀನ ಒಬ್ಬಕ್ಕೆ ಬಾ ನನ್ ಹೊಲಕ್ ಕಳೇಕ್, ಇನ್ನೊಬ್ರು ಯಾರನ್ನು ಕರ್ಕೊಂಡ್ ಬರ್ಬೇಡ ಅಂತತ್. ಮತ್ ಈ ನಮ್ನಿ ಕಾಂಗ್ರೆಸ್ಸು ಒಳ್ಳೆ ಕಸ ತುಂಬೇತಿ, ಯಾವಾಗ ತೆಗೀದ್ ನೋಡಿದನ್.
ಏನ್ ಹೊಲಕ್ಕ ಆಳು ಹೇಳಿದ್ನಿ, ಬಂದೇ ಇಲ್ಲ. ಬಂದಾಳು ಏನ್ ಇಲ್ಲೋ ಈಕಿ? ಒಬ್ಬಾಕಿಗೆ ಬಾ ಅಂದೇನ್ ನಾನು. ಬಂದಾಳ? ಹಾ, ಬಂದಾಳ. ಏನೋ ಒಬ್ಬಾಕಿಗೇನೋ ಬಾ ಅಂದೇನಿ, ಬಂದಾಳು.
ಗಾಡಿ ಸೌಕಾರ ಲಘು ನಮ್ ಸೌಕಾರ ಬಡ ಬಡ ಈಗ ಇನ್ನ ಎರಡ್ ಕಾಲ್ ಬಿಟ್ಟು ಮುಂದಕ್ ಬಂದಿಲ್ಲ, ಬಡ ತೆಗಿತಾನ ನೋಡು.
ಅಲ್ಲೆಲ್ಲಿ ಬಂದಾಳ. ಆಕಿಗೆ ಒಬ್ಬಾಕಿಗೆ ಬಾ ಅಂದಿದ್ದೀನಿ, ಬಂದಾಳು. ಬಂದ ಕಾಸ ಕಡೆ ತೆಗಿಯಾಕತ್ತಾಳು. ಅಲ್ಲೇನು ಹೋಗುದ್ ಬ್ಯಾಡ ಆಕಿ ಕಡೆ, ಇಲ್ಲೇ ಒಡ್ ಮ್ಯಾಲ ಕುಂತ ನಿಂತು ನೋಡ್ರ ಆತ್. ಹಾ, ನೋಡ್ಕೊಂತ ಏನ್ ಬೆಸ್ಟ್ ಅದ ನೋಡು. ಏನು ತಲ್ಯಾಗ ಹೂ ಹಾಕೊಂಡಾಳ, ಒಳ್ಳೆ ಮೈ ತುಂಬ ನನ್ನ ಹೂ ಅದಾವ. ಮತ್ತ ಅಂತಾದನ್ನ ಉಟ್ಕೊಂಡ್ ಬಂದಾಳ ನೋಡು ಸೀರೆನೂ ಆಕಿ. ಆದ್ರೆ ಏನ್ ಮಾಡೋದು, ಏನ್ ಚಂದಗೆ ಕಾಣತ್ತಾಳು, ಯಾರು ಇಲ್ಲ. ಅಗತ್ಯ ಹೋಗಿ ಕಾಸ ಹಿಡ್ಕೊಳ್ಳಿ ಆಕಿನ. ಮತ್ ಹಿಡ್ಕೊಳ್ ಮಟ್ಟ ಹಿಡ್ಕೊಂಡಿಂದ ಆ ಬೆಳಕ್ ಹಾಕ್ಯಾಕ ಒಂದ್ ಕಟಿಬಾರ್ದು ಯಾಕೆ ಜ್ವಾಳದ ಹೊಲ್ದಾಗ ಉಳ್ಯಾಕ. ನಾನು ಏನಾರ ಆಗಿದ್ದಾಗ್ಲಿ ಅಲ್ಲೇ ಮನಿ ಹಾಕ್ಸಾಕತ್ತೀನಿ, ಹೊಲಾನು ಇಲ್ಲೇ ಕೇಟರ ಹೋಗ್ಯಾಸ್ ಬಾಯನನ್ನ ಅರೈತಿ ಹೋದಾನ ಗಟ್ಟಿಯಾರ ಹಿಡ್ಕೊಂಡಾರ ಹಿಡ್ಕೋತಾನ, ಇಲ್ಲಿಕರ ನೀರಾರ ಕುಡಿತಾನ ಹೋಗಿ. ಏನ ನೀರದು ತೊಗೊಂಬಂದಿನ, ಒಬ್ಬಾಕೆ ಬಂದಿಯಲ್ಲ ಕಳೆ ತೆಗಿಯಾಕ?
ನೋಡ್ರಿ ಸಾವ್ಕಾರ ಬಂದಿರಿ, ಬರ್ರಿ ಕುಂದ್ರ ಬರ್ರಿ, ನೀರ್ ತಗೊಂಬಂದೆ ಬರ್ರಿ.
ಏನ್ ಮಸ್ತ್ ನೀರಾರ ಅಟ್ ಕೊಡ್ಬೇಕಿಲ್ಲ, ಅಟ್ ಬಾಯಿ ಅಟ್ ಆರ್ದಂಗ ಆಗಿತ್ತು ನಂದು.
ನಾನ ಕುಂತೇನ್ರಿ ಒಂದಿಟ್ ಎಲ್ಲಿ ಹೇಳಿ.
ಹಾಲ್ ತಗೊಳತೇನಿ. ಇಲ್ಲ ಐತ್ ನೋಡ್ರಿ ಬಾಟ್ಲಿ ತಗೋ ಕುಡ್ರಿ.
ಯಾಕಟ್ ನೀನ ಕೊಟ್ರ ಹಂಗ್ಯಾಕ್ ಮಾಡ್ತೀಯ?
ಇಲ್ಲಿ ಬರ್ರಿ, ಇಲ್ಲಿ ತಗೋ.
ಸಾವ್ಕಾರ ಇಲ್ಲೋ ನಾನು.
ಹಾ ರೀ.
ಏನ್ ಇವತ್ತೆಲ್ಲ ಜಿಂಗ್ಚಿಕ್ಕಾಗಿ ಅಲ್ಲಿ ಇವತ್ತ?
ಜಿಂಗ್ ಚಿಕ್ ಆಗೇನ್ರಿ?
ಹಾ,
ಏನ್ ಆಗೇನ್ರಿ ಗೌಡ್ರ, ದಿನಾ ಆಗುವಂಗ ಆಗಿ ಬಂದೇನ್ರಿ.
ತಲ್ಯಾಗ ಹೂ ಹಾಕೊಂಡಿ, ಒಟ್ಟ ಮೈ ತುಂಬ ಹೂವಿಂದ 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 ಹಾಕೊಂಡ್ ಬಂದಿ.
ನಾನಾ ರೀ ನಾನ ಒಂದಿಟ್ಟ ಲಘು ಮನಿಗ್ ಹೋಗ್ಬೇಕಿತ್ರಿ, ಸ್ವಲ್ಪ ಪ್ಯಾಟ್ಯಾಗ ಹೋಗಿ ಬಂದ್ ಸಂತಿ ತಗೊಂಡ್ ಬರ್ಬೇಕಿತ್ರಿ ಪ್ಯಾಟ್ಯಾಗ ಹೋಗಿ.
ಹಾ
ಅದಕ್ಕ ಒಂದಿಟ್ಟ ಹಿಂಗ ಮಾರ್ಕೆಟ್ನ್ಯಾಗ ನಿಮ್ ಗಾಡಿ ಮ್ಯಾಲ ಹೋದ್ರಾತ್ ಅಂತ ಹೇಳಿ ರೆಡಿ ಮ್ಯಾಗ ಬಂದ್ ನೋಡ್ರಿ.
ಹಾ, ಮಾರ್ಕೆಟಿಗೆ ಹೋಗ್ಬೇಕನ?
ಹಾ, ಮಾರ್ಕೆಟಿಗೆ ಹೋಗ್ಬೇಕ್ರಿ. ನೀವ್ ಎಲ್ಲಿ ಮಠ ಹೇಳ್ತೀರಿ ಹೇಳ್ರಿ, ಅಲ್ಲಿ ಮಠ ಬಡ ಬಡ ತಗದ್ ಹೋಗ್ಬಿಡ್ತೇನ್ರಿ ಕಸ.
ಹಾ
ಮತ್ ನಿಮ್ಗ ಯಾರ್ ಮಂದಿ ಬಂದ್ರು ನಿಮ್ಗ ಅನುಕೂಲ ಆಗುದಿಲ್ರಿ, ಏನ್ ಮಾಡುದು?
ಹಾ, ಅದ ಮತ್ತೆ ಯಾರು ಮಂದಿನೂ ಇಲ್ಲ. ನೀರಿನ ಬಾಟ್ಲಿ ತಗೊಂಡ್
ನಮ್ ಗೌಡ್ರ ನೀರಡ್ಸೆ ಬಂದಾರ ನೋಡ್ ಪಾಪ ಅಲ್ಲಿಂದ ನಮ್ ಸೌಕಾರ. ನೋಡ್ರಿ ಸೌಕಾರ, ಈ ನಮನಿ ಕಸ ಬೆಳದೈತ್ರಿ ಹೊಲ್ದಾಗ.
ಈಗ ಇಲ್ಲೇ ಹ್ಮ್ ಅದ್ ಬೆಳಿಲ್ ಬೆಳಿಲಿ ಅಟ ಕುಂತ ಕುಂತ ಈಗ ಗೌಡಾಗಿ ನಾನ ಮಾತಾಡತನ ಇಲ್ಲೋ ಅಟ.
ಹಾ ರೀ.
ನಿಂತ ಕಾಸ ಅಟ ಕುಂದ್ರಟ್ ನೀನು ನೀರ್ ಕುಡಿನು.
ಹಾ ರೀ.
ನೀರ್ ಕುಡ್ದಟ್ ನೀನ್ ಕುಡ್, ನಾನು ಅಟ್ ಮಾತಾಡ್ಬೇಕು.
ಕೊಡ್ರಿ ಇಲ್ಲಿ, ನಾನ ಕುಡಿತೇನ್ರಿ. ತಗೋರಿ, ನೀವ ಕುಡೀರಿ.
ಏನ ಲಘುನ ಜ್ವಾಳದ ಹೊಲದಾಗ ಲಘು ಲಘುನ ಎಲ್ದುನು ಏಳವಲ್ ಇದು ಜ್ವಾಳನು.
ಹಾ, ಈಗ ಎಡಿ ಕುಂಟಿ ಪಡಿ ಕುಂಟಿ ಹೊಡರಿ ಹೇಳ್ತತ್ರಿ ಮ್ಯಾಲ.
ಏನಾರ ಕೆಲ್ಸಾರ ಆಕತಿ.
ಏನ್ರ ಎಲಡ್ಕಿ ಪಲಡ್ಕಿರ ಕೊಡ್ರಿ, ಎಲ್ಲಾ ಬಿಡ್ಗೋಟ ಬನ್ರಿ ನಾನು ಮನ್ಯಾಗ.
ಏನ್ ಎಲ್ಲಾಡ್ಕಿ ಬೆಳ್ಳಾಡ್ಕಿ ಈಗ ಮುಟ್ಟ ತಲ್ಲ ಮಾಡಾಕತ್ತಿ ಬಿಡಿ ನೀನು.
ಮತ್ ಏನ್ ಮಾಡುದ್ರಿ ಹೊಲ್ದಾಗ ನೋಡ್ರಿ, ಇಲ್ಲಿ ಒಬ್ಬಾಕಿ ಅಕ್ಕೇನ್ ಇನ್ನೊಬ್ಬಾಕಿ ಜೋಡರ ಆದ್ರ ನಡಿತೈತ್ರಿಪ್ಪ.
ಎಲ್ಲ ನಾ ಇಲ್ಲೇ ಇರ್ತಾನಲ್ಲ, ಹೊಲ್ದಾಗನ ಇರ್ತಾನೆ. ಮತ್ತೊಬ್ರು ಎದಕ್ ಬೇಕು, ಇನ್ನೊಬ್ರು ಆದ್ರ ಮತ್ ನನಗ್ ಕೆಲಸ ಚಲೋ ಆಗೋದಿಲ್ಲ ನನಗ್.
ಹ್ಮ್, ಕೊಡ್ರಿ ಕೊಡ್ರಿ ಒಂದಿಟ್ಟು ಎಲಡಿಕಿಯರ ಕೊಡ್ರಿಪ್ಪ, ಬಾಯ್ ಎಲ್ಲಾ ಒಣಗಿದ ನಾರಾತೈತಿ.
ಎಲ್ಲಾಡ್ಕಿ ಹಾಕೊಂಡನ ಮಾತಾಡ್ತೀಯ ಅಂದಿ.
ಹ್ಮ್.
ತಗೋ ನೋಡ್, ನಾನು ತಗೊಂಡ್ ಬಂದಿಲ್ಲ ಬಾಳ, ಅಷ್ಟ ತಗೊಂಡ್ ಬಂದೇನಿ.
ಹಾ ರೀ. ಏನ್ರಿಪ್ಪ ನೀವು ಹಿಂಗ್ ಹರಿಯದವ್ರ ಅದೀರಿ, ಮುದುಕರಂಗಿಂತ ಹಾಳಿ ಇಟ್ಕೊಂಡ್ರಿ ಅಲ್ರಿಪ್ಪ ನೀವ್ ಸೌಕಾರ.
ಆ ಅಂದ್ರ ಅದು ಅಡಿಕಿ ಬ್ಯಾರೆ ಇಡ್ಬೇಕಾಗಿತ್ತ ಅವನ್ನ, ಹಿಂಗಾಗಿ ಅದ ಹಾಳಿನ ತಗೊಂಡ್ ಬಂದ್ ನೋಡ್ ನಾನು.
ಹಾ.
ಏನಂಗಾರ ಏನಾರ ವ್ಯವಸ್ಥೆ ಆಕದನ?
ಎದ್ರದ್ರಿಪ್ಪ?
ಇಲ್ಲ, ಈ ಕಳೆದದು ಲಘುನ ಏನಾರ ಮುಗಿತೈತನ ಅಂತ ಹೇಳಿ ಅಂತ ಮಾಡೇನಿ.
ಒಂದ್ ಈಟ ತಗೊಂಡೇನ್ ನೋಡ್ರಿ, ಮತ್ ಹಾಳಿ ಎಲ್ಲಾ ಚಿಕ್ ಚಿಕ್ಕವ್ರ ಕೈಯಾಗ ಕೊಡ್ಬಾರ್ದ್ರಿ ನೀವು. ನೀವ್ ಹೆಚ್ಚೋ ಮಾಡಿದ್ರು ಸೌಕಾರ್ರಿ.
ಏ ಇಲ್ಲ ಇಲ್ಲ, ನಿನ್ನ ನಿನಗಂತ ಅಷ್ಟ ಕೊಡ್ತೇನೆ ನಾನು, ಮತ್ ಯಾರಿಗೆ ಅಂತ ಹೇಳಿ ಅಟ್ಟ ಇದನ್ನ ಇಡೋದಿಲ್ಲ.
ನನ್ಗಂತಂದ್ರ ಎಲ್ಲಾ ಕೊಡ್ತೀರಿ ಬಿಡ್ರಿ ನೀವು.
ಹಾ, ನಿನ್ಗಾದ್ರ ಎಲ್ಲಾ ಕೊಡ್ತೇನಿ, ಅಟ್ ನನಗೂ ಅಟ್ ನೀನು ಅಟ್ ಕೊಡ್ತಾಳ ಅಂತ ಹೇಳಿ ಕಾಸ.
ನಾ ಏನ್ ಕೊಡ್ಲಿರಿಪ್ಪ ನಿಮಗ?
ಏನ್ ಹಂಗೇನ್ ನೀನ್ ಇದನ್ ತಿಳ್ಕೊಬೇಡ. ಏನ ಹೊಲ್ದಾಗ ನನ್ನ ಇರ್ತಿ.
ಬಿಸಿಲ್ ಬಾಳ ಐತಿ ಅಲ್ಲಿ ಒಡ್ಡಿನ ಕಡೆ ಹೋಗುನ್ ನಡ್ರಿಪ್ಪ, ಅಲ್ಲೇ ಕುಂತ್ ಮಾತಾಡಂತ್ರಿ ಒಂದಿಟ್.
ಒಡ್ ಕಡೆ ಅಂದಿ ಬಾ ಮತ್ತ್ಯಾಕ.
ಬಿಸಿಲ್ ಊಟ ಮಾಡ್ಕೊಂತ ನಿಮ್ದ ಏನೋ ಮಾತ್ ಮುಗಿದಂಕ ಅನ್ನುದಿಲ್ರಿ.
ಹಾ, ಬಾ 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 ಈ ಕಡೆ ಬಾ ಅಕ್ಕ, ಇದನ್ನ ಅದು ಒಟ್ ಮಾತಾಡೋಣ. ಏನ ಈಗ ಎಲ್ಲಾ ಕೊಟ್ನಿಲ್ಲ ಲಡ್ಕಿ, ನಾ ಏನೇನ್ ಕೊಟ್ನಿ ಅವಟ ನನಗೊಟ್ಟು ದ್ವಾಡ್ನಿ ಕೊಡ್ತಾವ ಅಂತ ಹೇಳಿ.
ಏನ್ರಿಪ್ಪ ಏನ್ ಕೊಡ್ಬೇಕ್ರಿ ನಿಮ್ ಜಾಡ್ನಿ?
ಹಾ,
ತಲಿ ನೋಡ್ರಿ ಇಲ್ದ ಈ ನಮನಿ ಇದನ್ನ ಆಗ್ಬಿಟ್ಟ ತಲಿ ಬಿಸ್ಲಿಗ್ ಮೌ ಅನಾತತ್. ಒಂದ್ ಗಿಡಾರ ಹಚ್ರಿಪ್ಪ ಹೊಲ್ದಾಗ.
ಇಲ್ಲೇ ಇಲ್ಲೇ ಮತ್ತ್ಯಾಕೆ ಇಲ್ಲಿ ಬೈಕ್ ಕಡೆ ನಿಂದ್ರಂತ್ಯ?
ಹಾ ರೀ.
ಇಲ್ಲ, ಈಗ ಏನೇನ ನಾನು ಎಲ್ಲಿ ಅಡ್ಕಿ ಕೊಟ್ನಿಲ್ಲ ನಿನಗ್ ತಲಬಿಗೆ?
ಕೊಟ್ರಿ ಬಿಡ್ರಿ.
ಹಾ,
ಇದೇನ್ ಹತ್ತಿ ಏನ್ ಬಿಡ್ಸೋಂಗ್ ಕಾಣುದಿಲ್ ಬಿಡ್ರಿ ನೀವ್ ಈ ವರ್ಷ.
ಈ ವರ್ಷ ಇಲ್ಲ, ಅಟ್ ಹತ್ತಿ ಹೊಲ್ದಾಗ ಅಟ್ ಅಟ್ ಅಡ್ಯಾಡಿ ಬರೋಣ ಅಟ.
ನೀವ್ ಅಲ್ರಿಪ್ಪ, ನಾ ಹತ್ತಿ ಹೊಲ್ದಾಗ ಹತ್ತಿ ಅಡ್ಡಾಡಕ್ ವಲ್ರಿ, ನನಗೂ ಟೈಮ್ ಆಗೇತಿ.
ಹಾ ಹಾ, ಅಟ್ ಹತ್ತಿ ಹೊಲ್ದಾಗ ಅಟ್ ಹೋದಾರನ್ನ ಹಿಂಗ್ ಹೋಗಿ ಹಿಂಗ್ ಬರೋನ್ ಬಾ. ಒಂದ್ ಐದ ನಿಮಿಷದ ಕೆಲಸ, ಅದೇನ್ ಏನ್ ಬಾಳ ಆಗೋದಿಲ್ಲ ಹತ್ತಿ ಹೊಲ್ದಾಗ.
ಏನ್ ಎಂದು ಮಾತಾಡ್ಲವ್, ಯಾಕೋ ಬಾಳ್ ಮಾತಾಡತಾನ ಅಲ್ಲಿ ಇವತ್ ಸೌಕಾರ. ಹಂಗಟ್ ಹಿಂಗಟ್ ಮಾಡಿ ರೊಕ್ಕ ಕೇಳ್ಬಿಡ್ಲಿ ನಿಮ್ ಕಡೆ. ಮದ್ವಿ ಹೇಳ್ತಾರಲ್ಲ, ಮತ್ ನಾಳೆ ನಮ್ ಮಕ್ಳದು ಬಂದಿರ್ತಾರ, ಅವ್ರ ಮಕ್ಳದಕ್ಕ ನಾವ್ ಹೋಗ್ಬೇಕಲ್ರಿ.
ಹಾ ಹೋಗಂತ್ಯ, ನಿನಗ್ ನಾನು ಕೇಳ್ದಾಗ ಎಲ್ಲಾ ಕೊಡ್ತೇನೆ ಇಲ್ಲೋ ನಾನು.
ಯಾಕ್ರಿ ಕೈ ಪೈ ಎಲ್ಲಾ ಮುಟ್ಟಿ ಮಾತಾಡ್ಸ್ಬೇಡ್ರಿಪ್ಪ ಸೌಕಾರ, ದೂರಿಂದ ಮಾತಾಡ್ಸ್ರಿ.
ಏ ಅಲ್ಲ ಮತ್ತ ಅಲ್ಲ ನೀನ್ ನಿನ್ಗೆಲ್ಲಾ ಕೊಡ್ತೇನೆ ಇಲ್ಲೋ ನನ್ನ.
ಎಲ್ಲಾ ಕೊಡ್ತೀರಿ ಬಿಡ್ರಿ, ಹೊಲ್ದಾಗ ಮಾಡಸ್ಕೋತೀರಿ.
ಮತ್ತೇನೇನ್ ಮತ್ ಮುಟ್ಟಿರ ಏನಾಕತಿ ಈಗ ಈಗ
ಹಂಗ್ ಮುಟ್ಬ್ಯಾಡ್ರಿ ನೀವ್ ಒಂಥರ. ನನ್ ಗಂಡಗ್ ನಾನ್ ಏನಾರ ಮೋಸ ಮಾಡಕ್ ಆಕೈತನ್ ಹೇಳ್ರಿ.
ಅವಂಗ ಯಾರ್ ಮೋಸ ಮಾಡಂತಂದ್ರ ನನಗೂ ಮಾಡ್ಬೇಡ ಅವಂಗೂ ಮಾಡ್ಬೇಡ.
ನನ್ ಮ್ಯಾಲ್ ನಂಬಿಕೆಲಿಂದ ನಿಮ್ ಹೊಲಕ್ ಒಬ್ಬಕಿನ ಕಳಸ್ತಾನ್ರಿ ಅವ್ನ ನನ್.
ಹಾ ರೀ, ಅದ ನಂಬಿಕೆಯಿಂದ ನಾನು ನಿನ್ಗ ಒಬ್ಬಾಕಿಗೇನ ಬಾ ಅಂತಂತಾನೆ. ಈಗ ಒಂದ್ ಅಟ್ಟ ಒಂದ್ ಐದ್ ನಿಮಿಷ ಬಾ ಇಲ್ಲಿ. ಅದ್ ಹಂಗದು ಮಾಡ್ಬಾರ್ದು ಬಾ. ಏನ್ ಈ ಮಂದಿ ಹಂಗ ಇರೋದನ ಅದು.
ಮಂದಿ ಅಲ್ಲ ನೋಡ್ರಿ, ಇದು ಯಾರ ಬಂದ್ ಗಿಂದ್ ಮಾನ ಮರ್ಯಾದಿದ್ರಿಪ್ಪ, ನೀವ್ ಏನ್ರಿಪ್ಪ.
ಏಲ್ಲ ಬಾ, ಆಯ್ತ ಐದೇ ನಿಮಿಷನಾಗ ಅದೇನ್ ಯಾರು ಬರುದಿಲ್ಲ. ಇಲ್ಲೇ ಅಕ್ಕಿ ಗಿಡ ಐತಿ, ಅಕ್ಕಿ ಗಿಡದ ಕಡೆನ ಹೋಗೋಣ.
ನೋಡ್ರಿ ಯಾರ ಬಂದ್ ಗಿಂದಾರ.
ಸುಮ್ನೆ ಅಟ್ಟ ಐದೇ ನಿಮಿಷನ್ಯಾಗ ಅಂದ್ರ ಮುಗುದ ಹೋಗ್ಬಿಡ್ತಾವ ಕೆಲಸ, ಏನ್ ಬಾಳತನ ಆಗುಲ್ಲ. ಹಾ ಹಾ ಸುಸ್ತಾತ್ ನೋಡ್ಪಾ.
ಬಾಳ ದಿನ ಆಗೇತಿ ನಿಮ್ಗ್ ನಾನು ಬಿಡ್ರಿ ನಿಮ್ ಕೈಯಾಗ.
ಹಾ ಹಾ ಸುಸ್ತಾತ್ ಬಿಡಿ. ಹಾ ಹಾ ಏನಿಲ್ಲ, ಈ ಸುಸ್ತ ಆತ ಇಲ್ಲ, ಕೈಕಾಲ್ ಯಾಕೋ ಸೋ ಸೋತ್ ಬರತ್ತಾವ.
ರೀಪ ಈಗಾರ ಏನ್ ಹಿಡ್ಕೊಂಡ್ ಬರ್ತೀರಿ ನೀವು?
ಮನಿಗ್ ಹೋಗಿ ಜಳಕ ಮಾಡಿ ಬರ್ತಾನೆ.
ಯಾರು ಇಲ್ಲನ್ರಿಪ್ಪ ಮೊದ್ಲು?
ನೀನಟ ಯಾರು ಇಲ್ಲ, ಅದಟ್ಟ ಕಳೆ ತೆಗಿ, ಅದಟ್ಟ ಮ್ಯಾರಿ ಹಾಕೊಂಡ ಹೋಗ್ಬಿಡ್ ನೀನು ಮಾರ್ಕೆಟಿಗೆ.
ಹ್ಮ್ ಮಾಡಿದ್ನಿ ಯವ್ವ ನಾನು ಹೊರೆ ಇವತ್ತ. ಇಷ್ಟ ದಿನ ಎಲ್ಲದ್ ಏನ ಮಾಡ್ದಂಗ ಕೈಕಾಲ ನಡಗಾಕತ್ತು ಅಲ್ ಒಮ್ಮೆ. ದಾಡ್ಕರ ಹೋಗ್ಬೇಕು ಹೋಗಂತ ಹೇಳಿದ್ನು. ಸುಮ್ನ ದಾಡ್ಕ್ ಹೋಗ್ಬಿಡ್ಲೇನ, ಕುಂತ ಎಲ್ಲಿ ಕಳೆ ತೆಗಿಲತ್ತಾಗಿನ್ನ. ಸುಮ್ನ ದಾಡ್ಕ ಹೋಗಿ ಮಾರ್ಕೆಟಿಗೆ ಹೋಗಿ ಬಂದ್ ಬಿಡ್ತಾನೆ. ಕಾಯಿಪಲ್ಲೆ ಐತಿ ಏನಿಲ್ಲ. ನನ್ ಗಂಡ ಏನಂತ ಹೇಳಿ ಮನಿಗ್ ಬರ್ಗೋದ, ಮನಿಗ್ ಹೊಕ್ಕೊಂಡು ಜಳಕ ಗಿಳಕಾರ ಮಾಡ್ತಾನೆ, ಹೋಗೇ ಬಿಡ್ತಾನೆ ಸರಿ. ಬಾಟ್ಲಿ ಎಲ್ಲಿ ಒಗದ್ನೋ ಏನೋ, ನೀರ್ ಕುಡಿಯಾಕ ತಗೊಂಡಿದ್ ಬಾಟ್ಲಿನ ಒಗದ್ ಬಿಟ್ಟ. ಯಾ ಬಾಟ್ಲಿನೂ ಬೇಡ ಏನು ಬೇಡ ಇವತ್ತಿನ ವಿಷಯ.